ನಾನು ಆವತ್ತೇ ಹೇಳ್ದೆ ಬೇಡವೋ ಬೇಡೋ, ಅವ್ರನ್ನ ಎದುರಾಕೊಂಬೇಡ ಅಂತ. ಬೇಕಾಗಿತ್ತ ಇದೆಲ್ಲ ನೀನು? ಹಾಂ, ಇವಾಗ ನೋಡು, ಎರಡು ವರ್ಷದಷ್ಟೊಳಗಾಗಿ ಅವರೆಲ್ಲ ನಿನ್ನನ್ನು ಮರ್ತೇ ಹೋಗಿರ್ತಾರೆ. ನೀನು ಅಲ್ಲಿಗೋದ್ರೆ ನೀನು ಯಾರಪ್ಪ ಅಂತ ಕೇಳ್ತಾರೆ. ನಿನ್ನ ಜೀವನನ ನಿನ್ನ ಕೈಯಾರ ನೀನೇ ಹಾಳು ಮಾಡ್ಕೊಂಡಲ್ಲ ರಘು. ನಮ್ಮ ಮಕ್ಕಳು ಹಾಳಾಗಬೇಕು ಅಂತ ನಾವು ಹೇಳ್ತೀರೇನೋ? ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ತಾನೇ ಹೇಳೋದು. ಯಾಕೋ ಹಿಂಗೆಲ್ಲ ಮಾಡ್ಕೊಂಡೆ ನೀನು? ಹಾಂ, ಇದ್ದಿದ್ದು ಒಂದು ಕೆಲಸನೂ ಕಳ್ಕೊಂಡಲ್ಲ. ಇವಾಗ ಏನು ಮಾಡ್ತೀಯಾ ನೀನು? ಕೂಲಿ ಕೋತೀಯಾ? ಕೂಲಿ ಮಾಡ್ತೀಯಾ?
ಇಷ್ಟೊಂದು ಮೋಸ ಮಾಡ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲಮ್ಮ, ಅನ್ಕೊಂಡೇ ಇರಲಿಲ್ಲ. ನನ್ನ ಜೀವನಕ್ಕೆ ಅದೊಂದೇ ಒಂದು ದಾರಿ ಇತ್ತು, ಅದನ್ನು ಮುಚ್ಚಿಬಿಟ್ರಲ್ಲಮ್ಮ. ನಾನು ಏನಮ್ಮ ಮಾಡೋದು ಇವಾಗ?
ಇವತ್ತು ಇದು ಬಂತು, ನಾಳೆ ಡೈವರ್ಸ್ ಪೇಪರ್ ಬರ್ತದೆ. ಹ್ಞೂ,
ಎಲ್ಲ ಅವರವರೇ ನಿರ್ಧಾರ ತಗೊಂಡವ್ರಲ್ಲಮ್ಮ. ನಾನು ಏನನ್ನ ಮಾತಾಡಿದ್ದೀನಾ? ಹೋಗ್ಲಿ, ಸರಸ್ವತಿ ಮನೆಯಿಂದ ಆಚೆ ಹಾಕಿದ್ನಾ? ಅವರವರೇ ನಿರ್ಧಾರಗಳು ತಗೊಂಬಿಟ್ರೆ ನನ್ನ ನಿರ್ಧಾರ ಯಾರು ಕೇಳೋರಿಲ್ಲ.
ನೀನು ಯಾಕೋ ನೀನು ಯಾಕೆ ಅವ್ರ ತವ್ರ ಮನೆಗೆ ಹೋಗೋದು ಬೇಡ ಅಂತ ನೀನು ಯಾಕೆ ತಡೆಯೋದು? ಹಾಂ, ಆ ಕಾರುಣ್ಯನ ರಾಮುಕ ಕೊಡೋದು ಬೇಡ, ಅವೆಲ್ಲ ಏನಕ್ಕೋ ಮಾತಾಡೋದು? ಏನೋ ಅವನ್ಕಿನ ಗಂಡು ಬೇಕೇನೋ ನಿನ್ನ ಮಗಳ್ಕ? ಹಾಂ, ಅವನ್ಕಿನ ಗಂಡು ಬೇಕಾ? ಬಂಗಾರಂಗ ಹಂಗ ಬೆಣ್ಣೆ ಬೆಣ್ಣೆ ಇಟ್ಕೊಂಡಂಗೆ ಸಾಕಂತಾನೆ. ನಿನ್ಗೇನೋ ಬಂದಿರೋದು? ಏನಕ್ಕೋ ಈ ಸಾಹಸ ಆಯ್ತಾ ಇದೆಯಾ?
ನಮ್ಮ ಮಾವನ್ಗೆ ಮೂರು ದಿವಸದಿಂದ ಫೋನ್ ಮಾಡ್ತಾನೆ ಇದ್ದೀನಿ, ಅದೇನೋ ಬಿಜಿ ಬಿಜಿ ಅಂತ ಬರ್ತದೆ. ನನಗೆ ತಿಳಿದಿರೋ ಮಟ್ಟಿಗೆ ನನ್ನ ನಂಬರ್ ಯಾರೋ ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಟ್ಟವ್ರೆ ನಮ್ಮ ಫೋನಾಗ. ನೋಡಮ್ಮ, ಎಂಥ ಕೆಲಸ ಆಗೋಯ್ತು, ಏನಮ್ಮ ಮಾಡೋದು ನಾನು? ಏ ಏನದು ಏನದು? ಹಾಂ, ಇನ್ನು ಸ್ಕೂಲ್ಗೆ ಹೋಗಿಲ್ಲ ಇವನು?
ಆ ಓದ್ತಾನೆ ಓದ್ತಾನೆ.
ಮನೆ ಬೀಗ ಹಾಕಿರೋದು ಹಂಗೆ ಬಿತ್ತದೆ. ಆ ಕಡೆಗೆ ಹೋಗಿದ್ನಿ, ನೋಡ್ಕೊಂಬನ್ನಿ.
ನೀನೇನು ಹೋಗಿದ್ದೆ ಆ ಕಡೆಕ? ಅಲ್ಲೇನು ಕೆಲಸ ನಿಂತ? ಹಾಂ, ಏನಕ್ಕೆ ಹೋಗಿದ್ದೆ ನೀನು?
ಏ ಹಿಂಗೆ ಸುಮ್ಮನೆ ಹೋಗಿದ್ದೆ, ಮನೆ ಬೀಗ ತೆಗ್ದದ ಏನೋ ಅಂತನ್ಬಿಟ್ಟು. ತೆಗ್ದಿಲ್ಲ ಮನೆ ಬೀಗ. ಸ್ಕೂಲ್ ಕಳಿಸು, ಇದಕ್ಕಿಂತ ಸಂಬಳ ಬಂದಾಗ ಏನಣ್ಣ ಬೆಳೆನ ಇಕ್ಕನ. ಅದೇನೋ ಶೀಟಿಗೆ ಕಟ್ಟವನಂದಲ್ಲ, ಒಂದು ಶೀಟಿ ಎತ್ಕಂತೇಳು, ತೋಟಕ್ಕೆ ಬೋರ್ಗೀರ್ ಹಾಕ್ಸೋಣ.
ಹೋಗೋ, ಟೈಮ್ ಆಯ್ತಲ್ಲ, ಹೋಗು.
ಎಲ್ಲಿಗೆ ಹೋಗೋದಮ್ಮ?
ಆ ಸ್ಕೂಲ್ಗೆ ಹೋಗು. ಹಾಂ, ಮನೆಗೆ ಇದ್ರೆ ಹೆಂಗೆ? ಅವ್ರೇನು ಸಂಬಳ ಕೊಡ್ತಾರಾ? ಹೋಗು.
ಅದ್ಯಾಕೋ ಹಂಗೆ ನಿಂತ್ಕೊಂಡಿದ್ಯಾ? ಹೋಗೋ ಕೆಲ್ಸಕ್ಕೆ.
ಸರಿ, ನೀನು ಊಟ ಮಾಡಿ ನಡಿ.
ಹೆಂಡ್ತಿನ ಬಿಟ್ನು ಮನೆ ಬಿಟ್ನು ಇವಾಗ ಕೆಲಸ ಬಿಡಬೇಕು ಅಂತ ಏನು ಪ್ಲ್ಯಾನ್ ಗೀನ್ ಹಾಕ್ತಾವನೇನು? ಆರಾಮಾಗಿ ಕೂತ್ಕೊಂತೀನ, ಹೇಳೋರಿಲ್ಲ ಕೇಳೋರಿಲ್ಲ ಅಂತ. ಇದೇನು ಧರ್ಮಛತ್ರ ಅಲ್ಲಮ್ಮ, ಬಂದವ್ರಿಗೆಲ್ಲ ಫ್ರೀಯಾಗಿ ಊಟ ಹಾಕಕ್ಕ? ನಾವು ಕಷ್ಟಪಟ್ಟು ದುಡಿಬೇಕು. ಏನೋ ಅವ್ರ ಮಾವನ ಹತ್ರ ಹೆಂಡ್ತಿ ಹತ್ರ ಖುಷಿ ಖುಷಿಯಾಗಿ ಇದ್ದಿದ್ರೆ ಏನೋ ಒಂದು ಇನ್ನೂ ಒಂದಷ್ಟು ಸಹಾಯ ಮಾಡೋನು ಆಯಪ್ಪನು ಶಾನ್ ಬೋಗ್ರು. ಹೋಗಿ ಹೋಗಿ ಆಯಪ್ಪನ ಎದುರಾಕೊಂಡು ನಿಂತ್ಕೊಂಡ್ರೆ ಇವನ್ಗೇನು ಸಿಗ್ತದೆ? ಬರೀ ಖಾಲಿ ಚಿಪ್ಪೆ ಸಿಕ್ಕೋದು. ಏನಕ್ಕೆ ಎದುರಾಕೊಂಬೇಕು ಆಯಪ್ಪನ? ಬೇಕಾಗಿತ್ತ ಇದೆಲ್ಲನೂ? ಮಾವನು ಕಾಲಾಗಿ ತೋರಿಸಿದ್ದು ತಲೆ ಮೇಲೆ ಇಟ್ಕೊಂಡು ಮಾಡಬೇಕು. ದುಡ್ಡಿರೋರ ಹತ್ರ ನಾವು ಹೆಂಗಿರ್ಬೇಕು? ಇವನ್ಕಿನ್ನ ಯಾವಾಗ ಬುದ್ಧಿ ಬರೋದು? ನೀವು ಕೈ ಕಾಲು ಮಕ್ಕ ತೊಳ್ಕೊಂಬತ್ತೀನಿ, ಊಟಕ್ಕಿಕ್ಕಿಯಾ? ಅಮ್ಮ, ನಾನು ಹೆಂಗ್ಲಿಕ್ಕಮ್ಮ ಹೋಗ್ಲಿ? ಎಲ್ಲಿಗೆ ಹೋಗ್ಲಿ ನಾನು?
ಅಯ್ಯೋ, ಏನು ಮಾಡ್ತೀಯಪ್ಪ, ಒಂದು ಎರಡು ದಿವಸ ಈ ಸ್ಕೂಲ್ಗೆ ಹೋಗೋ ಟೈಮ್ಗೆ ಹೋಗುವ. ಅಲ್ಲೇ ಎಲ್ಲನೂ ಕೂತ್ಕೊಂಡಿದ್ದು, ಆಮೇಲೆ ಸಾಯಂಕಾಲ ಬಾ.
ಏನಮ್ಮ, ಬೆಳಗ್ಗೆ ಸ್ಕೂಲ್ಗೆ ಹೋಗೋ ಟೈಮ್ಗೆ ಹೋಗಿ ಸಾಯಂಕಾಲವರೆಗೂ ಎಲ್ಲನ ಕುತ್ಕೊಂಡಿದ್ದು ಬರ್ಬೇಕಾ ನಾನು?
ಹ್ಞೂ, ಇಲ್ಲಾಂದ್ರೆ ನಿಮ್ಮ ಅಪ್ಪನ ಮನೆಯಿಂದ ಆಚೆಗಾಗ್ತಾನು.
ಇನ್ನು ಓ ಅಂತಾನೆ, ಅದನ್ನು ನಾನೇ ಕಣ್ಣಾಗ ನೋಡ್ಬೇಕಲ್ಲಪ್ಪ, ನೋಡ್ಬೇಕಲ್ಲ ಕಣ್ಣಾಗೆ. ಹೋಗು, ಎಲ್ಲನ ಕೂತ್ಕೊಂಡಿದ್ದು ಬಾ ಹೋಗು. ಇನ್ನೇನು ಮಾಡ್ತೀಯ? ಇಲ್ಲಾಂದ್ರೆ ಒಂದು ಕೆಲಸ ಮಾಡು, ಎಲ್ಲನ ಕೆಲ್ಸಕ್ಕನ ಹೋಗು. ತಿರ್ಗಾ ಸಂಬಳ ಕೇಳ್ತಾನಲ್ಲ, ಹ್ಞೂ ಕೆಲ್ಸಕ್ಕನ ಹೋಗು. ಇವಾಗ ಐದು ಲಕ್ಷ ಚೀಟಿ ಹಾಕಿದ್ದೀನಿ ಅಂತಲ್ಲ, ಎತ್ಕಂತೀಯಾ?
ಇಲ್ಲ, ಎತ್ಕೊಳಲ್ಲ ನಾನು.
ಎತ್ಕೊಳಲ್ಲ ಅಂದ್ರೆ ನಿಮ್ಮ ಅಪ್ಪನ ಸುಮ್ಮನೆ ಬಿಡ್ತಾ ನೀನು? ಎತ್ಕೊಳ್ಳೋ, ತೋಟದಾಗ ಬೋರನ ಹಾಕ್ಸೋ. ನಿನ್ನ ಹತ್ರ ಈ ಕಂತ್ರಿ ಬುದ್ಧಿ ಇರೋದಕ್ಕೆ ನೀನು ಹಿಂಗೆ ಇರೋದು, ಹೋಗು. ಒಳ್ಳೆ ಬುದ್ಧಿ ಇಲ್ಲ ನಿನ್ನ ಹತ್ರ. ಹೊಟ್ಟೆ ಉರ್ದೋಗ ಹೋಗಪ್ಪ. ತಿರ್ಗಾ ಏನ್ಕೋ ಬಂದಿರೋದು?
ಒಂದಷ್ಟು ಬಾಕ್ಸ್ ಒಳಕ ಊಟ ಕೊಡು. ಹ್ಞೂ, ಊಟ ಕೊಡು, ಎತ್ಕೊಂಡೋಗ್ತೀನಿ ನಾನು. ಅಲ್ಲೇ ಎಲ್ಲ ಮರ್ತ ಕೆಳಗೆ ತಿನ್ಬಿಟ್ಟು ಮಲ್ಕೊಂಡಿದ್ದು, ಸಾಯಂಕಾಲ ಆದ್ಮೇಲೆ ಬರ್ತೀನಿ.
ತಿಂಗಳಾತಾನೆ ನಿಮ್ಮ ಅಪ್ಪನ ಸಂಬಳ ಕೇಳಿದ್ರೆ ಏನೋ ಹೇಳ್ತೀಯಾ?
ಸಂಬಳ ಕೊಟ್ಟಿಲ್ಲ, ಇನ್ನು ಮುಂದಿನ ತಿಂಗಳು ಕೊಡ್ತಾರೆ ಅಂತ ಹೇಳ್ತೀನಿ. ಒಂದು ಬಾಕ್ಸಾಗ ಊಟ ಕೊಡು. ಲೇ, ಇನ್ನ ಏನಂತೆ ಒಂದು ರಾಗ?
ಏನಿಲ್ಲ ಏನಿಲ್ಲ.
ಬಾ ಇಲ್ಲ, ಅಡುಗೆ ಮನೆ ಕೂತಿದ್ದೀನಿ ಬಾ, ಊಟಕ್ಕೆ ಬಾ. ಬಾಕ್ಸಾಗ ಹಾಕೊಡಮ್ಮ ಊಟ.
ಅಯ್ಯೋ, ನಿಮ್ಮ ಅಪ್ಪನ ಅಡುಗೆ ಮನೆಗೆ ಅವನಂತ ಹೋಗಪ್ಪ. ಇವಾಗ ಸ್ಕೂಲಾಗ ಬಿಸಿ ಊಟ ಹಾಕ್ತಾರಲ್ಲ, ದಿನ ನೀನು ಅಲ್ಲೇ ಎಲ್ಲ ತಿಂತಾ ಇದ್ದಿದ್ವಾ? ಇವಾಗ ಬಾಕ್ಸ್ ಹಾಕಿದೆ ಅಂದ್ರೆ ಅದಕ್ಕೆ ನೂರಾರು ಪ್ರಶ್ನೆ ಕೇಳ್ತಾನೆ ನನ್ನನ್ನು. ನನ್ನ ಕೈಲಾಗಲ್ಲ ಹೋಗಪ್ಪ. ಯಾರ ಹತ್ರ ಹೇಗೋದು, ಯಾರ ಹತ್ರ ಬಿಡೋದು, ಹೋಗು.
ತಿನ್ಬಿಟ್ಟು ಅಲ್ಲೇ ಎಲ್ಲ ಮರ ಕೆಳಗೆ ಮಲ್ಕೊಂತೀನಿ. ಆಮೇಲೆ ಹ್ಞೂ ನಾಲ್ಕು ಗಂಟೆ ಆದಾಗ ಮನೆಗೆ ಬರ್ತೀನಿ. ನಂಗೇನು ಮಧ್ಯಾಹ್ನ ಊಟ ಬೇಡನಮ್ಮ? ಬಂದೇನ ಕಾಮು? ಏಯ್, ಯಾಕೋ ಯಾಕೆ ಇನ್ನ ಇಲ್ಲೇ ಇದೆಯಾ? ಯಾಕೆ ಇನ್ನ ಇಲ್ಲೇ ಇದೆಯಾ? ಮಧ್ಯಾಹ್ನಕ್ಕೆ ಊಟ ಬೇಕು, ಅದಕ್ಕೆ ಬಾಕ್ಸ್ ಕೇಳ್ತಾ ಇದ್ದೀನಿ. ಈ ಸ್ಕೂಲಾಗ ಬಿಸಿ ಊಟ ಹಾಕ್ತಾರಲ್ಲ, ತಿನ್ನೋಗು, ಹೊಟ್ಟೆ ಏನು ಮಾಸೋಗಲ್ಲ. ಓಹೋ, ಏನು ಅದಕ್ಕಿನ್ನ ಊಟನಾ ನಿಮ್ಮ ಮನೆ ಊಟ? ಬಿಸಿ ಊಟ ಹಾಕ್ತಾರೆ ಅಲ್ಲೇ ಥರ ತಿಂತಾ ಇದ್ದಿದ್ದು ನೀನು. ಇವಾಗೇನು ಸ್ಪೆಷಲ್ ಆಗಿ? ಇವಾಗ ಹತ್ತುವರೆ ಆಯ್ತು, ಇನ್ಯಾವಾಗ ನೀನು ಸ್ಕೂಲ್ಗೆ ಹೋಗಟ್ಟ? ಹೋಗೋ. ಏಯ್ ಬಾ. ಏನು ಅವನೇನು ಎಳೆ ಮಗುವಲ್ಲ, ಅವನಿಗೆ ಎಲ್ಲದಕ್ಕೂ ಬುದ್ಧಿ ಹೇಳಕ್ಕ. ಎರಡು ಮಕ್ಕಳು ತಂದೆ, ಜವಾಬ್ದಾರಿ ಇಲ್ಲ.
ಅಲ್ಲ, ಎರಡು ಮಕ್ಕಳು ತಂದೆ ನೀನು ಬಾಯ್ಗೆ ಬಂದಂಗೆ ಬೈತಾ ಇದ್ರೆ ಹೆಂಗೆ? ಅವನ್ನ ಬಾಯ್ಗೆ ಬಂದಂಗೆ ಬೈತಾ ಇದ್ರೆ ಹೆಂಗೆ ಹೇಳು? ಹಾಂ, ಅವನಿಗೂ ಬುದ್ಧಿ ಅದೇ, ವಿದ್ಯೆ ಅದೇ, ಯಾವ ಸರಿ ಯಾವ ತಪ್ಪು ಆಲೋಚನೆ ಮಾಡೋ ಶಕ್ತಿ ಅದೇ. ನೀನು ಯಾವಾಗಲೂ ಅವನ್ನ ಬೈತಾ ಇದ್ರೆ ಹೆಂಗೆ?
ಇದೊಳ್ಳೆ ಸರೋಯ್ತಲ್ಲ. ಹಾಂ, ಬೈತಾ ಇದ್ರೆ ಹೆಂಗೆ ಅಂತಂದರೆ, ಬುದ್ಧಿ ಇದ್ದಿದ್ರೆ ಈ ಕೆಲಸ ಮಾಡೋಣ ಇವನು, ತಿನ್ನೋ ಅನ್ನಕ್ಕೆ ಮಣ್ಣಾಕೋಣ ಇವನು, ಅನ್ಭೋಗಿಸ್ಲಿ ಬಾ.
ಯಾರ ಹತ್ರ ಹೇಗೋದು, ಯಾರ ಹತ್ರ ಬಿಡೋದು, ಹೋಗಪ್ಪ. ಯಾವುದೋ ನಂಗೆ ಕಾಣೆ ಬರ. ಸರ್, ನಾನೊಂದು ಹತ್ತು ಲಕ್ಷ ರೂಪಾಯಿ ಡ್ರಾ ಮಾಡ್ಕೊಬೇಕು ಸರ್, ಅದಕ್ಕೆ ಬಂದಿದ್ದೀನಿ.
ಏನಮ್ಮ ನಿಮ್ಮ ಹೆಸರು?
Sarojamma sir, V Sarojamma.
V Sarojamma, V Sarojamma. ನಿಮ್ಮ ಅಕೌಂಟಲ್ಲಿ ದುಡ್ಡೇ ಇಲ್ಲಲ್ಲಮ್ಮ?
ಏನು ಸರ್, ಯಾವಾಗಲೂ ಬಂದು ನಾನು ದುಡ್ಡು ಹಾಕ್ಬಿಟ್ಟು ಹೋಗ್ತಾ ಇದ್ದಿಲ್ಲ? ಹದಿನೈದು ಲಕ್ಷ ರೂಪಾಯಿ ಅಲ್ಲ ಅಂತ ಹೇಳ್ಬಿಟ್ಟು ನನ್ನ ಕೈ ಪಾಸ್ಬುಕ್ ಅದೇ ನೋಡಿ, ಪಾಸ್ಬುಕ್ ಅಲ್ಲಿ ಇಕ್ಕಿದ್ದೀನಿ, ದುಡ್ಡೇ ಇಲ್ಲ ಅಂತ ಹೇಳ್ತಾ ಇದ್ದೀರಿ.
ಇಲ್ಲಮ್ಮ. ಯಾವಾಗ ಡ್ರಾ ಆಗಿರೋದು ಅಮೌಂಟು? ಗುರುವಾರ ದಿವಸ ಡ್ರಾ ಆಗಿದೆಯಮ್ಮ ಅಮೌಂಟು.
ಸರ್, ಏನು ಸರ್ ಹಿಂಗೆ ಹೇಳ್ತಾ ಇದ್ದೀರಿ? ನಾನು ಅಷ್ಟೇ, ನಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಎಲ್ಲಿ ಸರ್ ನನ್ನ ದುಡ್ಡು?
ಹೇಳ್ತಾ ಇದ್ದೀನಲ್ಲಮ್ಮ ಡ್ರಾ ಆಗಿದೆ ಅಂತ. ನಿಮ್ಮ ಅಕೌಂಟಲ್ಲಿ ಒಂದು ರೂಪಾಯಿ ಸಹ ಇಲ್ಲ ದುಡ್ಡು.
ಹಾಗಾದ್ರೆ ನಾನು ಅಕೌಂಟಾಗಿದ್ದ ದುಡ್ಡೆಲ್ಲ ನೀವೇ ನುಂಗಿ ನೀರು ಕುಟ್ಬಿಟ್ಟಿದ್ದೀರಿ.
ಅಲ್ಲಮ್ಮ, ನಿಮ್ಮ ಅಕೌಂಟಲ್ಲಿರೋ ದುಡ್ಡು ನಾವೆಂಗಮ್ಮ ತಗೊಳಕ್ಕಾಗುತ್ತೆ? ಏನಂತ ಮಾತಾಡ್ತಾ ಇದೀಯಮ್ಮ ನೀನು? ಹಾಂ,
ಅಲ್ಲ ಸರ್, ನಾನು ಸೈನ್ ಹಾಕೊಟ್ರೆ ತಾನೇ ನೀವು ದುಡ್ಡು ಕೊಡೋದು. ನಾನು ಯಾವಾಗ ಸೈನ್ ಹಾಕೊಟ್ನಿ? ಇವತ್ತು ಬರ್ತಾ ಇದ್ದೀನಿ, ಅವತ್ತು ಓದೋಳು.
ಒಂದು ನಿಮಿಷ ಇರಮ್ಮ, ಒಂದು ನಿಮಿಷ ಇರು.
ಅಲ್ಲ ನೋಡು ಎಷ್ಟು ಮಾತಾಡ್ತಾನೆ. ನಾನು ಹದಿನೈದು ಲಕ್ಷ ರೂಪಾಯಿ ಕುಡಿಕಿದ್ದೀನಿ, ಏನಕ್ಕ ನಾಳೆ ಬೆಳಗ್ಗೆ ಕಷ್ಟ ಕಾಲಕ್ಕೆ ಆತದೆ ಅಂತ. ದುಡ್ಡೇ ಇಲ್ಲ ಒಂದು ರೂಪಾಯಿ ಅಂತ ಹೇಳ್ತಾವ್ ನೋಡು. ಇವನೇನು ಒಟ್ಟಿಗೆ ಅನ್ನ ತಿಂತಾನೆ, ಇನ್ನೇನು ತಿಂತಾನೆ ಇವನ?
ಏನ್ರಮ್ಮ ಹಂಗೆಲ್ಲ ಮಾತಾಡ್ತಾ ಇದ್ದೀರಾ? ನೋಡ್ಕೊಂಡು ಮಾತಾಡಿ, ನಾಲ್ಕೆ ಸ್ವಲ್ಪ ಬಿಗಿಟ್ ಮಾತಾಡಿ.
ಸಾಕು ಬಾಯಿ ಮುಚ್ಚಪ್ಪ, ಸಾಕು ಬಾಯಿ ಮುಚ್ಚು. ಒಂದು ರೂಪಾಯಿ ಇಲ್ಲ, ಎರಡು ರೂಪಾಯಿ ಇಲ್ಲ, ಹದಿನೈದು ಲಕ್ಷ ರೂಪಾಯಿ.
ಇವಾಗ ದುಡ್ಡಿಲ್ಲ ಅಂತಂದ್ರೆ ನಾನು ಏನು ಹೇಳೋದು? ಲೇ ಮಾತಾಡಲೇ, ನಾಲ್ಕನೇ ಗಂಟ ನಾಲ್ಕನೇ ಗಂಡ ನೀನು ಕೆಲ್ಸಕ್ಕೆ ಬರ್ದನು. ಅವ್ನು ದುಡ್ಡಿಲ್ಲ ಅಂತ ಹೇಳ್ತಾ ಇದ್ರೆ ಇಲ್ಲಿ ಬಂದು ಸುಮ್ಮನೆ ನಿಂತ್ಕೊಂಡಿದ್ದೆ, ಗೊಮಟೇಶ್ ನಿಂತ್ಕೊಂಡಂಗೆ. ಮತ್ತೆ ಏನನ್ನ ಮಾತಾಡ್ತಾನೇನೋ?
ಲೈ, ಇದು ಬ್ಯಾಂಕು, ರೋಷ ಸುಮ್ಮನೆ ಇರು, ಅವ್ರು ನೋಡಿ ಹೇಳ್ತೀನಿ ಅಂತವ್ರಲ್ಲ. ರೋಷ ಸುಮ್ಮನೆ ಇರು, ಯಾಕೆ ಹಿಂಗೆ ಕಿಚ್ತಾ ಇದೆಯಾ?
ಅಯ್ಯೋ, ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಕುಡಿಕೆ ಆ ರಾಮನ್ ಕೈ ಸುಳ್ಳು ಲೆಕ್ಕ ಕೊಟ್ಟು ಕುಡಿಕಿದ ದುಡ್ಡಪ್ಪ ಇದು. ಹದಿನೈದು ಲಕ್ಷ ರೂಪಾಯಿ ಏನು ಸುಮ್ಮನೆ ಬರ್ತದ? ಏನೋ ನಾವು ಒಡವೆ ವಸ್ತು ತಗೊಳ್ಳೋಣ ಅಂತ ನಾನು ಬಂದ್ರೆ ಇಲ್ಲ ಇಲ್ಲ ಅಂತ ಹೇಳ್ತಾವನಲ್ಲ ಇವನು. ನೋಡ್ದೇನಪ್ಪ?
ನೋಡಿಮ್ಮ, ಸುಮ್ಮನೆ ಬ್ಯಾಂಕಲ್ಲಿ ಬಂದು ಹಿಂಗೆಲ್ಲ ಗಲಾಟೆ ಮಾಡೋದು ತಪ್ಪು. ನೀವು ಸ್ವಲ್ಪ ಹೊತ್ತು ತಡ್ಕೊಳ್ಳಿ, ಬ್ಯಾಂಕ್ ವ್ಯವಹಾರ ಇದು, ಸ್ವಲ್ಪ ಹೊತ್ತು ವೇಟ್ ಮಾಡ್ಬೇಕು ನೀವು.
ಒಟ್ನಾಗ ಹಂಗಾದ್ರೆ ನಾನು ದುಡ್ಡು ನೀನು ನುಂಗಿ ನೀರು ಕುಡ್ದುಬಿಟ್ಟಿದ್ಯಾ? ಹಾಂ.
ಬಾಯ್ ಮುಚ್ಕೊಂಡಿರ್ಬೇಕಮ್ಮ. ನಿಮ್ಮ ದುಡ್ಡು ಯಾರು ತಗೊಂಡವ್ರೆ? ಯಾರೋ ಸ್ನೇಹ ಅನ್ನೋರು ಚೆಕ್ ತೊಗೊಂಬಂದು ತಗೊಂಡೋಗೋರು ನೋಡಿ, ಹದಿನೈದು ಲಕ್ಷ ರೂಪಾಯಿ. ಅವ್ರ ಚೆಕ್ಕಿಗೆ ನೀವೇ ಸೈನ್ ಹಾಕಿದ್ದೀರಾ?
ಯಾರು ಯಾರು?
ಸ್ನೇಹ ಗುರುವಾರ ದಿನ ಚೆಕ್ ಕೊಟ್ಟು ಡ್ರಾ ಮಾಡ್ಕೊಂಡು ಹೋಗಿದ್ದಾರೆ ನೋಡಿ. ಚೆಕ್ ಇಲ್ಲೇ ಇದೆ ನೋಡಿ, ನೀವೇ ಸಿಗ್ನೇಚರ್ ಹಾಕಿರೋದು.
ಸ್ನೇಹನ?
ಹೌದು, ಸ್ನೇಹ. ಲೇ, ಅವಳಿಗೆ ಯಾವಾಗ ಚೆಕ್ಕಿಗೆ ಸೈನ್ ಹಾಕೊಟ್ಟಿದ್ದೆ? ಅಯ್ಯೋ ಭಗವಂತ.
ಅವತ್ತು ಒಂದು ಕಿತ ಓದ್ತಾ ಇದ್ಲಲ್ಲ, ಆವಾಗ ಅಮ್ಮ ಹಿಂಗೆ ಸ್ಕೂಲಾಗ ಫೀಸ್ ಕಟ್ಟಬೇಕು ಹ್ಞೂ ಅಂತ ಹೇಳ್ಬಿಟ್ಟು ಒಂದು ಚೆಕ್ಗೆ ಸೈನ್ ಹಾಕ್ಕೊಡು ಅಂತಂದ. ಹಾಕೊಟ್ನೆ. ಯಾವುದೊಂದಕ್ಕೂ ಈ ಚೆಕ್ಕಕ್ಕೂ ಸೈನ್ ಹಾಕ್ಕೊಡಮ್ಮ ಅಂತ ಹೇಳಿದ್ಲು. ಹಾಕೊಟ್ಟಿದ್ನೆ. ಅದನ್ನ ಹಂಗೆ ಇಟ್ಕೊಂಡು ಇವತ್ತು ಈ ಕೆಲಸ ಮಾಡ್ಬಿಟ್ಟವಳಲ್ಲ, ಎಂಥ ಕೆಲಸ ಮಾಡ್ಬಿಟ್ಲು ಇವಳು.
ಲೇ ಬಾರೇ, ಮನೆಗಿರ್ತಾಳೆ ಬಾರೇ.
ಮನೆಗಿಲ್ಲ ಅಂತ ಹೇಳ್ತಾವ್ರೆ ಅವರು. ಹದಿನೈದು ಲಕ್ಷ ರೂಪಾಯಿ. ಅಯ್ಯೋ, ಅವಳು ಮಗ ಮುಚ್ಚೋಗವಳೆ, ಇದು ಬಿತ್ತೋಗ ಅವಳಿಗೆ ಏನಾನ ಬರಬಾರ್ದು ಬಂದು ರೋಗ ಬಂದು ಒದ್ಕೊಂಡು ಚಾಬೆ ಸುತ್ಕೊಂಡು ಹೋಗ. ಹದಿನೈದು ಲಕ್ಷ ರೂಪಾಯಿ, ಅಯ್ಯೋ, ಅದನ್ನ ಕುಡಿಕಕ್ಕೆ ಎಷ್ಟು ದಿನ ನಾನು ಕಷ್ಟಪಟ್ಟಿದ್ದೀನಿ, ಎಲ್ಲ ಒತ್ಕೊಂಡು ಹೋಗ್ಬಿಟ್ಟವಳಲ್ಲಪ್ಪ.
ಲೇ ಬಾರೇ, ಬಾ ಮನೆಗೆ ಹೋಗೋಣ ಬಾ, ಇರ್ತಾಳೆ ಬಾ. ಏನಕ್ಕೆ ತಗೊಂಡು ಏನು ಅಂತ ಕೇಳೋಣ ಬಾರೇ.
ಇಲ್ಲಂತೆ ಯಾರ ಜೊತೆಗೆ ಓಡೋಗ್ಬಿಟ್ಟವಳಂತೆ.
ಏನು?
ಇಲ್ಲಂತೆ ಸ್ನೇಹಿ ಓಡೋಗ್ಬಿಟ್ಟವಳಂತೆ.
ಏಯ್, ಅವಳೆಲ್ಲೂ ಹೋಗಲ್ಲ, ಮನೆಗಿರ್ತಾಳೆ ಬಾರೆ. ಏನಕ್ಕೆ ತಗೊಂಡ್ಲು ಏನೋ ಕೇಳೋಣ ಬಾರೇ. ನನ್ನ ಮಾತು ಕೇಳು ಬಾ.
ಅಯ್ಯೋ, ನಮ್ಮ ಹೊಟ್ಟೆ ಹುಟ್ಟಿರೋ ಮಗಳೇ ನಮಗೆ ದ್ರೋಹ ಮಾಡ್ತಾರೆ, ನಾವಿನ್ಯಾರನ್ನ ನಂಬೋದು ಹೇಳಿ ಇವಾಗಿನ ಕಾಲದಾಗ? ಯಾರನ್ನ ನಂಬೋದು? ಅಯ್ಯೋ ಪಾಪಿ ಮುಂಡೆ, ಹದಿನೈದು ಲಕ್ಷ ರೂಪಾಯಿ ಹೊತ್ಕೊಂಡು ಹೋಗ್ಬಿಟ್ಟವಳಲ್ಲ ಇವಳು. ಇವಳು ಮಗ ಮುಚ್ಚೋಗ ಮನೆಗೆ ಏನಾನ ಇಲ್ಲ ಅಂತಂದ್ರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಾನು ಹದಿನೈದು ಲಕ್ಷ ರೂಪಾಯಿ ನನಗೆ ಬೇಕೇ ಬೇಕು. ನಾನು ವಯಸ್ಸಾದ ಕಾಲಕ್ಕೆ ಇರಲಿ ಅಂತ ನಾನು ರೂಪಾಯಿ ರೂಪಾಯಿ ಕೂಡಿಕೊಂಡು ಅವನ್ಕ ತಪ್ಪು ಲೆಕ್ಕ ಕೊಟ್ಟಿದ್ರೆ ಇವಳು ಹೊಡ್ಕೊಂಡು ಹೋಗ್ಬಿಟ್ಲಲ್ಲಪ್ಪ.
ಬಾರೆ ನೀನು, ಅವಳು ಎಲ್ಲೂ ಹೋಗಿರಲ್ಲ, ಅವಳು ಮನೆಗೆ ಇರ್ತಾಳೆ ಬಾ. ಎಲ್ಲ ಹೋಗಿರ್ತಾಳೆ ಬಂದಿರ್ತಾಳೆ ಬಾ.
ನೀನು ಬಾಯಾಗ ಏನಾದರೂ ಅವಳ ಮನೆಗೆ ಇದ್ರೆ ಎರಡು ರೂಪಾಯಿ ಚಾಕ್ಲೇಟ್ ಕೊಡ್ತೀನಿ ನಿಂಕ.
ನೀನು ಎರಡು ರೂಪಾಯಿ ಚಾಕ್ಲೇಟ್ ಕಷ್ಟು ಬೆಂಕಿಕ್ಕ ಬಾರೆ ಬಿರಿನಾ, ಹೋಗೋಣ.
ನಡಿ ನಡಿ ನಡಿ. ಅಯ್ಯೋ, ಅವಳ ಮಗ ಮುಚ್ಚೋಗ ಎಂತ ಕೆಲಸ ಮಾಡ್ಬಿಡ್ಲಪ್ಪ. ನನ್ನ ತಲೆ ಮೇಲೆ ಕಲ್ಲೇ ತಗ್ಬಿಟ್ಟಲ್ಲೋ. ಲೇ ನಾಲ್ಕನೇ ಗಂಡ, ಮೂರನೇ ಗಂಡ, ಎರಡನೇ ಗಂಡ.
ತೆಗೆದು ಹಾಕ್ತೀನಿ ನೋಡ್ಕ ಕಪಾಳಕ್ಕೆ ಕೆಡು. ಮಕ್ಳಿಗಂತ ಬುದ್ಧಿ ಕಲ್ಸಿರೋದು ನೋಡ್ದ? ಅವಳು ಚೈತನ್ಯ ಎಷ್ಟು ಚೆನ್ನಾಗವಳೆ. ಹಾಂ, ಹೋಗಿದ್ರಲ್ಲ ಅವ್ರ ಹತ್ರ ಎಷ್ಟು ಕೊಂಡಾಡ್ತಾಳೆ ನೋಡ್ದ, ಎಷ್ಟು ಹೋಗಿರ್ತಾಳೆ. ಇವಳಿಗೆ ನ್ಯಾಯವಾಗಿ ಬುದ್ಧಿ ಕಲ್ಸಿಲ್ಲ ನೀನು.
ಬಾಯಿ ಮುಚ್ಚಲೇ ದೊಡ್ಡ ಮನುಷ್ಯ, ಬಾಯಿ ಮುಚ್ಚೋ. ಇವ್ ತಂದೆ ಕರೆಕ್ಟ್ ಆಗಿದ್ದಿದ್ರ ಮಕ್ಕಳು ಕರೆಕ್ಟ್ ಆಗಿದ್ರು, ನೀನ್ ಕರೆಕ್ಟ್ ಆಗಿದ್ಯಾ?
ನೋಡಮ್ಮ, ನಿಮ್ಮ ಮಾತುಕತೆ ಏನಿದ್ರು ಆಚೆ ಹೋಗಿ ಮಾತಾಡ್ರಿ. ಸುಮ್ಮನೆ ಇಲ್ಲೆಲ್ಲ ತೊಂದರೆ ಕೊಡ್ಬೇಡ್ರಿ, ನಡೀರಿ ಆಚೆ. ಬಾರೇ. ಮುಂದುವರಿಯುವುದು.